ಲಕ್ಸುರಿಯಸ್ ಲೈಫ್ ಅಂತ ನಾವು ಊಹೆ ಮಾಡ್ಕಕ್ಕೂ ಸಾಧ್ಯ ಇಲ್ಲ ನೋಡ್ರಿ. ಬ್ರಿಟಿಷ್ ಅಧಿಕಾರಿಗಳಿಗಾಗಿ ಕಟ್ಸಿ ಮೇನ್ ಡೋರ್ ಕ್ಲೋಸ್ ಮಾಡ್ಯಾರ. ಆಮೇಲೆ ಸುತ್ತ ಎಲ್ಲಾ ಡೋರ್ಗಳು ನೋಡ್ಬೋದು ನೀವು, ಎಲ್ಲಾ ಕ್ಲೋಸ್ ಅದಾವ್ ನೋಡ್ರಿ. ಇವಾಗ ಒಂದ್ ಸೆಕೆಂಡ್ ತಗೋರಿ, ಆ ಕಡೆ ಎಲ್ಲ ಹೋಲ್ತದ್ ನೋಡ್ರಿ ಈ ಟೇಬಲ್ ಸಹ. ಆಗಿರ್ತಕ್ಕಂತ ಸಂದರ್ಭದಲ್ಲಿ ಕೇವಲ 8 ವರ್ಷದ ಬಾಲಕರಾಗಿರ್ತಾರೆ. ಅವರ ತಾಯಿ ಈಶ್ವರಮ್ಮ ದೇವಿ ಈ ಒಂದು ಸುರಪುರ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾವು ನೋಡ್ರಿ ಇವತ್ತು ಸುರಪುರ ಸಂಸ್ಥಾನದ ಐತಿಹಾಸಿಕ ಒಂದು ಬಂಗ್ಲೆಗೆ ಬಂದೀವ್ರಿ. ಇದು ಏನು ಅಂತಂದ್ರೆ ಬ್ರಿಟಿಷ್ ಅಧಿಕಾರಿಗಾಗಿ ಕಟ್ಟಿಸಿಕೊಟ್ಟಂತ ಒಂದು ಅತಿಥಿ ಗೃಹ, ಗೆಸ್ಟ್ ಹೌಸ್ ಅಂತಾನೆ ಹೇಳ್ಬೋದು ನೋಡ್ರಿ. ಇದು Meadows Taylor ಅವರಿಗಾಗಿ ಕಟ್ಸಿರೋದ್ ನೋಡ್ರಿ. 1844ರಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ. Meadows Taylor ಅವರು ಈ ಒಂದು ಸುರಪುರ ಸಂಸ್ಥಾನಕ್ಕ ರಾಯಭಾರಿಯಾಗಿ ಆಗಮಿಸಿರ್ತಾರೆ. ಯಾಕಂದ್ರೆ 1857ರ ದಂಗೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ವೆಂಕಟಪ್ಪ ನಾಯಕ ಅವರು ಪಟ್ಟಾಧಿಕಾರ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಕೇವಲ 8 ವರ್ಷದ ಬಾಲಕರಾಗಿರ್ತಾರೆ. ಅವರ ತಾಯಿ ಈಶ್ವರಮ್ಮ ದೇವಿ ಈ ಒಂದು ಸುರಪುರ ಸಂಸ್ಥಾನದ ಆಡಳಿತವನ್ನು ನೋಡ್ಕೊಂತಿರ್ತಾಳ. ಸಣ್ಣ ಬಾಲಕರಾಗಿರುವುದರಿಂದ ಈ ಒಂದು ಸುರಪುರ ಸಂಸ್ಥಾನದ ರಾಜಕುಮಾರರಿಗೆ ಒಂದು ಯಾವುದೇ ಆಗ್ಲಿ ಯುದ್ಧ ಪಾರಂಗತ ಕಲಿಸಿಕೊಡಲು, ಆಡಳಿತವನ್ನು ಎಲ್ಲ ಮಾಡಲು ಒಂದು ಅಷ್ಟು ನಿಪುಣರಾಗಿರಲ್ಲ ಸಣ್ಣ ಬಾಲಕರಾಗಿರುವುದರಿಂದ. ಹಂಗಾಗಿ ಬ್ರಿಟಿಷರು ತಮ್ಮ ರಾಯಭಾರಿಯನ್ನು ಈ ಒಂದು ಸಂಸ್ಥಾನಕ್ಕೆ ಕಳಿಸಿರ್ತಾರ. ಆದ್ರೆ Meadows Taylor ಸುರಪುರದ ಅಧಿಕಾರಿಗಳಿಗೆ ಬಹಳ ಅಂದ್ರೆ ಆ ಮಹಾರಾಣಿ ಆಗಿರ್ಬೋದು, ಆಮೇಲೆ ಈ ಒಂದು ಬೇಡರ ಪಡೆಗೆ ಭಯಗೊಂಡು ನನಗೊಂದು ಸಪರೇಟ್ ಆಗಿ ಗೆಸ್ಟ್ ಹೌಸ್ ಕಟ್ರಿ, ನಾನು ಇಲ್ಲಿ ಒಂದು ನಿಮ್ಮ ರಾಜಧಾನಿಯಲ್ಲಿ ಇರಲ್ಲ ಅಂತ ಹೇಳಿದದಕ್ಕ ಆಗಿನ ಕಾಲದಲ್ಲಿ 1844ರಲ್ಲಿಯೇ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿತ್ ನೋಡ್ರಿ. Meadows Taylor, Taylor ಎನ್ನುವ ಹೆಸರಿನ ಒಂದು ಮೊದಲ ಅಕ್ಷರದಿಂದಲೇ ಈ ಒಂದು ಕಟ್ಟಡ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ಇಡೀ ಹೋಲ್ ಬಿಲ್ಡಿಂಗ್ ನೋಡ್ಬೋದು ನಾವು, ಟಿ ಆಕಾರದಲ್ಲಿ ಅದ ನೋಡ್ರಿ. ಬರೀ ಬಿಲ್ಡಿಂಗ್ ಅಷ್ಟೇ ಅಲ್ಲ, ಇದ್ರಲ್ಲಿ ಇರ್ತಕ್ಕಂತ ವಸ್ತುಗಳು ಸಹ ಟಿ ಆಕಾರದಲ್ಲಿ ಅದಾವ. ಈ ಒಂದು ಕಟ್ಟಡದ ವಿಶೇಷತೆ ಏನು ಅಂದ್ರೆ, ಒಂದು ಡೋರ್ ಓಪನ್ ಮಾಡಿದ್ರ ಈ ಕಟ್ಟಡದಲ್ಲಿ ಇರ್ತಕ್ಕಂತ ಎಲ್ಲಾ ಡೋರ್ಗಳು ಆಟೋಮೆಟಿಕ್ ಆಗಿ ತಾನೇ ಓಪನ್ ಆಗ್ತಾವ. ಬನ್ನಿ ಸ್ನೇಹಿತರೆ, ಒಳಗಡೆ ತೋರಿಸ್ತೀನಿ ನಾನು ಯಾವ ತರ ಇದೆ ಈ ಒಂದು ಗೆಸ್ಟ್ ಹೌಸ್ ಅಂತೇಳಿ. 144ರಲ್ಲೇ Meadows Taylor ಅವರ ಕಾಲದಲ್ಲೇ ಮಾಡಿದ್ರಿ. ಈ ಟೇಬಲ್ ಶೇಪ್ ಅನ್ನು ನೋಡ್ಬೋದು, ಇದು ಟಿ ಆಕಾರ ಅದ ನೋಡ್ರಿ, ಅಲ್ಫಾಬೆಟ್ ಟಿ ಅನ್ನು ಹೋಲ್ತದ ನೋಡ್ರಿ ಈ ಟೇಬಲ್ ಸಹ.
ಇದು ನೋಡಿ, ಇದ್ರ ಬಗ್ಗೆ ಇದನ್ನ ಎಲ್ಲ.
ಇದು ಒಂದು ಮೇನ್ ಡೋರ್ ಕಿನ್ನ ಈ ಕಡೆ ಹಾಲ್ ಅಲ್ಲಿ ಬರ್ತಕ್ಕಂಥದ್ ನೋಡ್ರಿ. ಒಳಗಡೆ ಹೋದ್ರೆ ಡೈನಿಂಗ್ ಹಾಲ್ ಸಿಗುತ್ತೆ ನಮ್ಗ. ಈ ಒಂದು ಕಟ್ಟಡ ಅಂದ್ರೆ ಈ ಡೋರಿನ ಆಕಾರ ನೋಡ್ಬೋದು ನೀವು, ಇದನ್ನು ಸಹ ಟಿ ಆಕಾರದಲ್ಲಿ ಅದ ನೋಡ್ರಿ ಈ ಡೋರ್. ಈ ಮಿರರ್ಗಳು ಜೂಮ್ ಮಾಡಿ ನೋಡ್ಬೋದ್ರಿ ನಾವು, ಇವು ಸಹ ಪ್ರತಿಯೊಂದು ಟಿ ಆಕಾರದಲ್ಲಿ ಅದಾವ ನೋಡ್ರಿ, ಎಲ್ಲಾ ಶೇಪ್ಸ್ ನೋಡ್ರಿ.
ಮೇನ್ ಡೋರ್ ನೋಡ್ಬೋದು ನೀವು ಇಲ್ಲಿ ಕೆಳಗಡೆದು, ಇದು ಟಿ ಆಕಾರ ಅದ. ಆಮೇಲೆ ಇದು ಉಲ್ಟಾ ಟಿ ಆಕಾರ ಅದ, ಇದು ಒಂದ್ ಟಿ ಆರ್ ಆಕಾರ ಅದ. ಇದನ್ನ ನೋಡ್ರಿ, ಇದು ಸಂಪೂರ್ಣವಾಗಿ ಬರೀ ಟಿ ಆಕಾರದಲ್ಲಿಯೇ ಮಾಡಲ್ಪಟ್ಟದ್ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು ಮೇನ್ ಎಂಟ್ರೆನ್ಸ್ ಇಲ್ಲಿ ಒಂದು ಟಿ, ಇಲ್ಲಿ ಒಂದು ಟಿ ಕಾಣಿಸುತ್ತ. ಅದೇ ತರ ಮತ್ತೆ ಈ ಕಡೆ ಇಲ್ಲಿ ಮತ್ತೆ ಇಲ್ಲಿ ಪ್ರತಿಯೊಂದು ಹೋಲ್ಸೇಲ್ ಈ ಬಿಲ್ಡಿಂಗ್ ನಾಗ ಏನೇನ್ ಅದಾವಲ್ರಿ ಎಲ್ಲಾ ವಸ್ತುಗಳು ಟಿ ಆಕಾರದಲ್ಲಿ ಅದಾವ ನೋಡ್ರಿ. ಈ ಬಿಲ್ಡಿಂಗ್ ಟಿ ಆಕಾರದಲ್ಲಿ ಅದ. ಇಲ್ಲಿ ಇರ್ತಕ್ಕಂತ ಎಲ್ಲಾ ವಸ್ತುಗಳನ್ನು ಸಹ ಟಿ ಆಕಾರದಲ್ಲಿ ಅದ ನೋಡ್ರಿ. ಇದ್ರ ಪ್ರಭಾವ ಏನು ಅಂದ್ರೆ Meadows Taylor ಅವರ ಹೆಸರಿನ ಮೊದಲ ಅಕ್ಷರ ಟಿ ಆಗಿತ್ತು. ಹಂಗಾಗಿ ಎಲ್ಲಾವುದನ್ನು ಅವರು ಹೇಳಿ ಮಾಡಿಸ್ಕೊಂಡಿರ್ತಕ್ಕಂತ ಬಂಗ್ಲೆ ನೋಡ್ರಿ. ಎಂತ ಅದ್ಭುತ ಕತೆ ಅಂತ ಕೇಳ್ಬೋದು ನೋಡ್ರಿ. ನಮ್ಮ ರಾಜ್ಯವರು ಹೊರ ರಾಜ್ಯದಿಂದ ಬಂದು ನಮ್ಮನ್ನ ಆಳ್ವಿಕೆ ಮಾಡಿದಂತ ಬ್ರಿಟಿಷ್ಗೋಸ್ಕರ ಅವರ ಇಚ್ಛೆಗೆ ಅನುಸಾರವಾಗಿ ಮಾಡಿರ್ತಕ್ಕಂತ ಬಂಗ್ಲೆ ನೋಡಿ ವೀಕ್ಷಕರೇ. ಇದು ನಮ್ಮ ನಾಯಕರ ಉದಾರತೆ ಅಂತಾನೆ ಹೇಳ್ಬೋದು ಇದು. ಆದ್ರೆ ಬ್ರಿಟಿಷರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡಾರ ನೋಡ್ರಿ.
ಇಲ್ಲಿ ಸರ್ ಎಲ್ಲಿಂದ?
ಇರ್ತಕ್ಕಂತಹ ಒಳ ಕೋಣೆಗಳು ನೋಡ್ರಿ. ಇಲ್ಲಿ ಸುಮಾರು ಒಂದು 4ರಿಂದ 5-6 ರೂಮ್ಸ್ ಅದಾವ್ರಿ ಒಳಗ. ಅವು ಎಲ್ಲ ಬಾಗಿಲುಗಳನ್ನು ಕ್ಲೋಸ್ ಮಾಡ್ಯಾರ. ಇದು ನಡ್ಬರ್ಕಿರ್ತಕ್ಕಂತ ಮೇನ್ ಡೋರ್ ಕ್ಲೋಸ್ ಮಾಡ್ಯಾರ. ಆಮೇಲೆ ಸುತ್ತ ಎಲ್ಲಾ ಡೋರ್ಗಳು ನೋಡ್ಬೋದು ನೀವು, ಎಲ್ಲಾ ಕ್ಲೋಸ್ ಅದಾವ್ ನೋಡ್ರಿ. ಇವಾಗ ಒಂದ್ ಸೆಕೆಂಡ್ ತಗೋರಿ, ಆ ಕಡೆ ಎಲ್ಲಾ ಕ್ಲೋಸ್ ಅದಾವ್ ನೋಡ್ರಿ. ಈಗ ನೀವೇ ನೋಡಕತ್ತೀರಲ್ರಿ. ಈಗ ಒಂದ್ ಡೋರ್ ಓಪನ್ ಮಾಡ್ತಾರ್ರಿ, ಆಟೋಮೆಟಿಕ್ ಆಗಿ ಎಲ್ಲಾ ಡೋರ್ಗಳು ಓಪನ್ ಆಗ್ತಾವ್ರಿ. ನೀವು ನೋಡ್ಬೋದು ಈಗ ಅಲ್ಲೇ ನೋಡಿ ವೀಕ್ಷಕರೇ, ನೋಡ್ಬೋದು ನೀವು ಪ್ರತಿಯೊಂದು ಡೋರ್. ಈಗ 6-7 ಡೋರ್ಗಳು ನೋಡ್ಬೋದು ನೀವು, ಎಲ್ಲಾ ಡೋರ್ಗಳು ಓಪನ್ ಆಗ್ತಾವ್ ನೋಡ್ರಿ. ಇದೇ ಈ ಒಂದು ಕಟ್ಟಡದ ವಿಶೇಷತೆ ನೋಡ್ರಿ.
ಬರ್ರಿ ಬರ್ರಿ.
ಹ್ಮ್
ಚಳಿ ಕಾಸು ಮೊದಲ ಬೆಂಕಿ ಮತ್ತೆ ಕಾಸು.
ಹ್ಮ್ ಹ್ಮ್ ಅವ ನೋಡ್ರಿ, ಇದು ಗೆಸ್ಟ್ ಹೌಸ್ ನೋಡ್ರಿ. ಎಷ್ಟು ಲಕ್ಸುರಿಯಸ್ ಲೈಫ್ ಅಂತ ನಾವು ಊಹೆ ಮಾಡ್ಕಕ್ಕೂ ಸಾಧ್ಯ ಇಲ್ಲ ನೋಡ್ರಿ. ಬ್ರಿಟಿಷ್ ಅಧಿಕಾರಿಗಳಿಗಾಗಿ ಕಟ್ಸಿರ್ತಕ್ಕಂತ ಗೆಸ್ಟ್ ಹೌಸ್ ಇಷ್ಟು ಲಕ್ಸುರಿಯಾಗಿ ಮಾಡ್ಕೊಟ್ಟಾರ ನೋಡ್ರಿ ಸುರಪುರದ ಒಂದು ಮಹಾರಾಜರು. ಇದು ಆಗಿನ ಕಾಲದಾಗ ಏನ್ ಚಳಿಗಾಲದಲ್ಲಿ ಇಲ್ಲಿ ಬೆಂಕಿ ಹಾಕಿ ಚಳಿ ಕಾಸ್ತಿದ್ರಂತ ನೋಡ್ರಿ. ಇಲ್ಲ ಚಳಿ ಆದಾಗ ಇಲ್ಲಿ ಎಲ್ಲಾ ಬೆಂಕಿ ಅಗಿಗಳನ್ನ ಹಾಕಿ ಚಳಿ ಕಾಸ್ಕೊಂತಿದ್ರಂತ ನೋಡ್ರಿ. ಇದು ಬೆಡ್ರೂಮ್ ನೋಡ್ರಿ, ಇದು Meadows Taylor ಅವ್ರದ್ದು ಬೆಡ್ರೂಮ್. ಈ ಕಡೆ ಬರ್ರಿ, ಇನ್ನು ಬಾತ್ರೂಮ್ ಅವೆಲ್ಲ ತೋರಿಸ್ತೀನಿ. ಫುಲ್ ಹೈಟೆಕ್ ಬಿಲ್ಡಿಂಗ್ ನೋಡ್ರಿ ಇದು. ಈ ಕಡೆ ನೋಡ್ಬೋದು ಸ್ನಾನದ ಗೃಹ ಅದ ನೋಡ್ರಿ. ಈ ಕಡೆ ಎಲ್ಲ ವಾಶ್ರೂಮ್, ಟಾಯ್ಲೆಟ್ ರೂಮ್ ಅದೆಲ್ಲ ಕಟ್ಸ್ಯಾರಿ. ಆಗಿನ ಕಾಲದಾಗ ಎಷ್ಟು ದೊಡ್ಡ ದೊಡ್ಡದ್ ಮಾಡ್ಯಾರಲ್ರಿ, ಅದು ಹೇಳ್ರಿ. ಇವಾಗೆಲ್ಲ ಸ್ವಲ್ಪ ಗೀಸರ್ ಎಲ್ಲ ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಾರ. ಇವಾಗ ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಾರೆ ಬಿಟ್ರೆ ಇದೆಲ್ಲ ಬಾಗ್ಲಿ ಆಗಿರ್ಬೋದು, ಮೇನ್ ಎಲ್ಲ ವುಡ್ ವರ್ಕ್ ಎಲ್ಲಾನು ಮೊದ್ಲಿಂದ ರೀ. ಒಂದ್ ಸ್ವಲ್ಪ ಟೈಲ್ಸ್ ಗ್ರಾನೈಟ್ ಮಾತ್ರ ಇವಾಗ ಇತ್ತೀಚೆಗೆ ಅಳವಡಿಸಿದ್ ನೋಡ್ರಿ. 1844ರಿಂದ ಈ ಕಟ್ಟಡ ಮತ್ತೆ ಈ ಡೋರ್ಗಳು ಈಗೂನು ವರ್ಕ್ ಆಗತ್ತಾವ ನೋಡಿ ವೀಕ್ಷಕರೇ. ನೋಡ್ರಿ, ಇದು ಮಧ್ಯದಲ್ಲಿರ್ತಕ್ಕಂಥ ಡೋರ್ ಓಪನ್ ಮಾಡ್ತಾರ ನೋಡ್ರಿ, ಆಟೋಮೆಟಿಕ್ ಎಲ್ಲಾ ಡೋರ್ಗಳು ಓಪನ್ ಆಗ್ತಾವ ನೋಡಿ ವೀಕ್ಷಕರೇ. ಈಗ ನಿಮ್ಮ ಹೆಸರು, ಆಮೇಲೆ ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡಕತ್ತೀರಿ, ಈ ಒಂದು ಕಟ್ಟಡವನ್ನು ನೋಡಕ ವೀಕ್ಷಕರು ಯಾವ ತರ ಕಾತರದಿಂದ ಬರ್ತಾರ, ನೀವು ಯಾವ ತರ ಅವರಿಗೆ ಸಪೋರ್ಟ್ ಮಾಡ್ತೀರಂತ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು ಹೇಳ್ಬೇಕು.
ಮೇಡಮು ಪ್ರತಿ ದಿನ ಪ್ರತಿ ವರ್ಷನೂ ಬರ್ತಿರ್ತಾರೆ ಮೇಡಮ್. ಪ್ರತಿ ದಿನ ಅಂದ್ರೆ ಮೇಡಮ್ ಎಲ್ಲರೂ ಬರ್ತಾರೆ ಮೇಡಮ್. ಸ್ಪೆಷಲಿ ಇದು ಡೋರ್ಗೋಸ್ಕರನೇ ನೋಡಲು ಬರ್ತಿರ್ತಾರೆ. ಬೇರೆ ಜಿಲ್ಲೆಯಿಂದ, ಬೇರೆ ತಾಲೂಕಿನಿಂದ, ಬೇರೆ ರಾಜ್ಯದಿಂದನೂ ಬರ್ತಾರೆ ಮೇಡಮ್. ಅವ್ರು ಬಂದಂತವ್ರಿಗೆ ನಾವು ಸಹಕರಿಸಬೇಕಾಗ್ತದೆ ಮೇಡಮ್. ಯಾಕಂದ್ರೆ ಈ ಬಿಲ್ಡಿಂಗ್ ವಿಶೇಷ ಮೇಡಮ್. ಒಂದು ಡೋರ್ ಓಪನ್ ಆದ್ರೆ 27 ಡೋರ್ ಓಪನ್ ಆಗುತ್ತೆ ಮೇಡಮ್. ನಾವು ಎಲ್ಲರೂ ಪ್ರಜೆಗಳಿಗೆ ತೋರಿಸೋದು ಒಂದೇ ಮೇಡಮ್. 6 ಡೋರ್ ಓಪನ್ ತೋರಿಸ್ತೀವಿ ಮೇಡಮ್. ಇಲ್ಲಿ 6 ಡೋರ್ ಓಪನ್ ಆಗುತ್ತೆ ಮೇಡಮ್. ಅದು ಒಂದು ಮೇಡಮ್. ಇಲ್ಲಿ ಒಂದು ಬೆಟ್ಟ ಇದೆ ಮೇಡಮ್. ಅಲ್ಲಿಂದ ಇಡೀ ಸುರಪುರ ತಾಲೂಕು ಕಾಣುತ್ತೆ ಮೇಡಮ್. ರಾಜ್ಯವರು ಆಡಳಿತ ಮಾಡಿದ್ದೆಲ್ಲ ಗೊತ್ತಾಗುತ್ತೆ. ಮತ್ತೆ ಹಿಂದ್ಗಡೆ ಒಂದು ಎಲ್ಲ ಬಾವಿ ಅಂತಿದೆ ಮೇಡಮ್. ಇದು ಬ್ರಿಟಿಷರೇ ನಿರ್ಮಾಣದ ಒಂದು ಬಾವಿ ಇದೆ ಮೇಡಮ್. ಆ ಬಾವಿ ನೀರು ಕುಡಿದ್ರೆ ಇವು ಕೆಲವು ರೋಗಗಳು ನಿವಾರಣೆ ಆಗುತ್ತೆ ಮೇಡಮ್. ಆ ತರ ಇದೆ ನೀರು ಮೇಡಮ್. ಇಲ್ಲಿ ವಾತಾವರಣನೇ ಆ ತರ ಆದ ಮೇಡಮ್. ಇಲ್ಲಿ ಬಿಲ್ಡಿಂಗ್ ವಿಶೇಷ ಅಂದ್ರೆ ಇದೆ ಮೇಡಮ್, ಡೋರ್ ಓಪನ್ ಆಗುತ್ತೆ ಮೇಡಮ್ ಅಷ್ಟೇ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.